ವಿಜಯಪುರ ಜಿಲ್ಲೆಯ ತಾಳಿಕೋಟೆ ತಾಲೂಕಿನ ಮೂಕಿಹಾಳ ಗ್ರಾಮದ ಹಜರತ್ ಅಲ್ಲಾವುದ್ದೀನ್ ಅನ್ಸಾರಿ ಉರ್ಫ ಲಾಟ್ಲೆ ಮಶ್ಯಾಕ್ ದರ್ಗಾ 30ನೇ ವರ್ಷದ ಮಾನವ ಏಕತಾ ಶಾಂತಿ ಸಮಾವೇಶವು ತಾಳಿಕೋಟೆ ಹಾಗೂ ಮುದ್ದೇಬಿಹಾಳ ಗ್ರಾಮದ ಮಧ್ಯೆ ಹಜರತ್ ಲಾಡ್ಡೆ ಮಶ್ಯಾಕ್ ದರ್ಗಾ ಇರುವುದು. ಪ್ರತಿ ವರ್ಷದಂತೆ ಈ ವರ್ಷವೂ ದಿನಾಂಕ 14-1-2024ರಿಂದ 19-1-2024ರವರೆಗೆ ಧಾರ್ಮಿಕ ಚಿಂತನಾಗೋಷ್ಠಿ, ಜಾನಪದ ಉತ್ಸವ ಹಾಗೂ ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ನೇತ್ರ ಚಿಕಿತ್ಸಾ ಶಿಬಿರ, ನಾಟಕ ಪ್ರದರ್ಶನ, ರಸಮಂಜರಿ ಕಾರ್ಯಕ್ರಮ, ಸನ್ಮಾನ ಹಾಗೂ ಪ್ರಶಸ್ತಿ ಪ್ರದಾನ ಸಮಾರಂಭ, ಹಜರತ್ ಲಾಡ್ಲೆ ಮಶ್ಯಾಕ ಜಾತ್ರಾ ಮಹೋತ್ಸವ ಎಳ್ಳ ಅಮಾವಾಸ್ಯೆ ಮಾರನೇ ದಿನವೇ ದಿನಾಂಕ 15-1-2024ರಂದು ಪಟೇಲರ ಮತ್ತು ಕುಲಕರ್ಣಿಯವರ ಮನೆಯಿಂದ ಗಂಧ, ಬೆಳ್ಳಿ ಕುದುರೆ, ಕಳಸ, ಬಾಜಾ ಭಜಂತ್ರಿ, ಕುದುರೆ ಕುಣಿತ ಹಾಗೂ ಮೆರವಣಿಗೆ ಮುಖಾಂತರ ಬೆಳಗಿನ ಜಾವ ದರ್ಗಾಕ್ಕೆ ತಲುಪುವುದು. ಮರುದಿನವೇ ದೀಪೋತ್ಸವ ಇರುತ್ತದೆ. ವಿಶೇಷವಾಗಿ 5 ದಿನಗಳ ಕಾಲ ದನಗಳು, ಜಾತ್ರೆಗಳು, ಕವಾಲಿ, 30 ವರ್ಷದಿಂದ ಭಾವೈಕ್ಯತೆ, ಸಮಾನತೆ ನಡೆದು ಬಂದಿರುವಂತಹ ಜಾತ್ರೆ. ಸುತ್ತಮುತ್ತಲಿನ ಊರಿನ ಜನರು ಬಂದು ದೇವರ ಆಶೀರ್ವಾದ ಪಡೆದು ಪಾವನರಾಗುವರು. ಜಾತ್ರೆಯಲ್ಲಿ 5 ದಿನಗಳವರೆಗೆ ಅನ್ನಪ್ರಸಾದ ಇರುತ್ತದೆ. ಇಲ್ಲಿ ಎಲ್ಲ ಸಮಾಜದ ಜನರು ಸೇವೆ ಮಾಡುತ್ತಾರೆ. ಈ ಹಜರತ್ ಲಾಡ್ಲೆ ಮಶ್ಯಾಕ ಜಾತ್ರೆಯಲ್ಲಿ ಮಠಾಧೀಶರು, ಮೌಲ್ವಿಗಳ ಆಗಮನ, ಭಾವೈಕ್ಯತೆ ಕಂಡುಬರುತ್ತದೆ. ದರ್ಗಾ ಕಮಿಟಿಯ ಅಧ್ಯಕ್ಷರಾದ ಕಾಶಿಂ ಪಟೇಲ್, ಎಚ್ ಪಾಟೀಲ್ ಇವರ ನೇತೃತ್ವದಲ್ಲಿ ಅದ್ದೂರಿಯಾಗಿ ಜಾತ್ರೆ ನಡೆಯುತ್ತಿರುವುದು. ಸಂಘಟನಾಕಾರರು ಮೋಕಿಹಾಳ ಗ್ರಾಮದ ಸರ್ವ ಧರ್ಮ ಮುಖಂಡರು, ದುರ್ಗಾ ಕಮಿಟಿಯ ಸರ್ವ ಸದ್ಭಕ್ತರ ಮಂಡಳಿ ಹಾಗೂ ಎಲ್ಲ ಭಕ್ತಾದಿಗಳು ಭಾಗವಹಿಸುವರು. ವರದಿ ಅಬ್ಬಾಸ್ ಅಲಿ ಹಾವೇರಿ, ಉಪ ಸಂಪಾದಕರು, ಹಂಸ ಟಿವಿ.